ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha
ನಾನು ಡಿ ಕೆ ಸುರೇಶ್ ತಂಗಿ ಅನ್ನೋ ಸಿನಿಮಾದಲ್ಲಿ ಪರಕಾಯ ಪ್ರವೇಶ ಮಾಡಿರುವ ಐಶ್ವರ್ಯ ಡೈರೆಕ್ಟ್ ಮಾಡಿದ್ದ ಮತ್ತೊಂದು ಸಿನಿಮಾ ರಿಲೀಸ್ ಆಗಿದೆ. ಡೈಲಾಗ್ಗಳಲ್ಲೇ ಮೋಡಿ ಮಾಡಿ ರಿಚ್ ಆಗಿರೋ ಕುಳಗಳಿಗೆ ಹೆಚ್ಚಾಗಿ ಝೂಮ್ ಆಗ್ತಾ ಇದ್ದ ಈ ಬಂಗಾರಿ ವಿರುದ್ಧ ಮತ್ತೊಂದು ಕೇಸ್ ಆಗಿದೆ. ಹಾಗಾದ್ರೆ ದೂರು ಕೊಟ್ಟಿದ್ದು ಯಾರು? ಏನಿದು ಹೊಸ ಕಥೆ? ಐಶ್ವರ್ಯ ಇವಳ ಕತೆ ಕೇಳಿದ್ರೆ ನೀವು ಆಗ್ತೀರಾ ಆಶ್ಚರ್ಯ. ಮಾತಲ್ಲೇ ಮೋಡಿ ಮಾಡಿ ಹೈ ಕ್ಲಾಸ್ ಕುಳಗಳಿಗೆ ಝೂಮ್ ಹಾಕೋದ್ರಲ್ಲಿ ಫಸ್ಟು ನೈಸಾಗೆ ಅಟ್ಯಾಕ್ ಮಾಡೋ ಈ ಮಾಯಾವಿ ಪೈಸಾ ವಸೂಲಾದ್ಮೇಲೆ ಅಸಲಿ ಮುಖ ತೋರಿಸಿ ಮೂರು ನಾಮ ಹಾಕೋದ್ರಲ್ಲಿ ಫೇಮಸ್. ಮ್ಯಾಟ್ರು ಏನಂದ್ರೆ, ಇದೀಗ ಈ ಮಾಯಾಂಗನ ವಿರುದ್ಧ ಮತ್ತೊಂದು ಕೇಸ್ ದಾಖಲಾಗಿದೆ. ಐಶ್ವರ್ಯಾಳ ನೆಟ್ವರ್ಕ್ ಜಸ್ಟ್ ಸಿನಿಮಾ ಪಾಲಿಟಿಕ್ಸ್ ಮಾತ್ರವಲ್ಲ, ರಿಯಲ್ ಎಸ್ಟೇಟ್ನಲ್ಲೂ ಹಬ್ಬಿಕೊಂಡಿದೆ. ಡಿ ಕೆ ಸುರೇಶ್ ತಂಗಿ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದ ಐಸು ಉದ್ಯಮಿ ಡಾಕ್ಟರ್ ದಯಾನಂದ ಲಿಂಗೇಗೌಡಗೂ ನೀಟಾಗಿ ಪಂಗನಾಮ ಇಟ್ಟಿದ್ದಾಳಂತೆ. ಅದ್ಯಾವಾಗ ಅಕ್ಕ ಮಾಡಿದ್ದ ಒಂದೊಂದೇ ಸಿನಿಮಾ ಆಚೆ ಬಂತೋ ಕೋಟಿ ಕಳೆದುಕೊಂಡ ದಯಾನಂದ ಸದ್ಯ ಆರ್ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಐಶ್ವರ್ಯ ಗೌಡ, ಪತಿ ಹರೀಶ್ ಸೇರಿ ಒಟ್ಟು ಏಳು ಮಂದಿ ವಿರುದ್ಧ ಕೇಸ್ ಆಗಿದೆ. ಅದಷ್ಟೇ ಅಲ್ಲ, ಕೊಟ್ಟ ಹಣ ವಾಪಸ್ ಕೇಳಿದ್ರೆ ಐಸು ಗ್ಯಾಂಗ್ ಬೆದರಿಕೆ ಹಾಕ್ತಿದ್ದಾಗಿಯೂ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಐಶ್ವರ್ಯ ವಂಚನೆ ಸೀರೀಸ್ಗೆ ಫುಲ್ ಸ್ಟಾಪ್ ಬೀಳುವ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಅವ್ರು ಬಿಟ್ಟು ಇವ್ರು, ಇವ್ರು ಬಿಟ್ಟು ಅವ್ರು ಅನ್ನೋ ಹಾಗೆ ಒಬ್ಬೊಬ್ಬರಲ್ಲ ಒಬ್ಬರ ತೆರೆ ಹಿಂದೆ ಮಾಡಿದ್ದ ಬಿಲ್ಡಪ್ ರಾಣಿ ಸೀನ್ಗಳನ್ನ ಸೀರಿಯಲ್ ತರ ರಿಲೀಸ್ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನು ಅದೆಷ್ಟು ಹೊಸ ಹೊಸ ಕತೆಗಳು ರಿವೀಲ್ ಆಗ್ತಾವೋ ಅಂತ ಕಾದು ನೋಡ್ಬೇಕಾಗಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.